ಶಿಗ್ಗಾಂವ: ಹಾವೇರಿ ಜಿಲ್ಲಾ ಶಿಗ್ಗಾಂವ್ ತಾಲೂಕಿನ ಬಾಡ ಗ್ರಾಮದ ಕನಕದಾಸರ ಅರಮನೆಯ ಆವರಣದಲ್ಲಿ ಶನಿವಾರ ನಡೆದ ಕನಕದಾಸರ ಜಯಂತಿ ಕಾರ್ಯಕ್ರಮವನ್ನು ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಅವರು ಉದ್ಘಾಟಿಸಿದರು. ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಪುರಸಭೆ, ಬಂಕಾಪುರ ಗ್ರಾಮ ಪಂಚಾಯಿತಿ, ಶ್ರೀ ಭಕ್ತ ಕನಕದಾಸರ ಸೇವಾ ಸಮಿತಿ ಬಾಡಾ ಶಿಗ್ಗಾಂವ್ ಇವರುಗಳ ಸಂಯುಕ್ತಾಶ್ರಯದಲ್ಲಿ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವದ ಅಂಗವಾಗಿ ದಿನಾಂಕ 8-11-2025ರಂದು ಶನಿವಾರ ಸಮಯ ಬೆಳಗ್ಗೆ 8 ಗಂಟೆಗೆ ಮೆರವಣಿಗೆ ಬಂಕಾಪುರ ನಗರದ ಕೆಂಡದ ಮಠದಿಂದ ಕನಕದಾಸರ ಅರಮನೆಯ ಬಾಡಾದವರೆಗೆ ಮೆರವಣಿಗೆ ಜರುಗಲಾಗಿತ್ತು. ಶ್ರೀಗಳಾದ ವೇದಮೂರ್ತಿ ಬಸಯ್ಯ ಸ್ವಾಮಿ ಕೆಂಡದ ಮಠ, ಸಿದ್ದಯ್ಯ ಸ್ವಾಮಿ ಕೆಂಡದ ಮಠ, ಶಿವಮೂರ್ತಿಯಯ್ಯ ಸ್ವಾಮಿ ಕೆಂಡದ ಮಠ ಬಂಕಾಪುರ ಕಾರ್ಯಕ್ರಮ ಉದ್ಘಾಟನೆಯಲ್ಲಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದಂತಹ ಶ್ರೀ ಯಾಸಿರ್ ಅಹಮದ್ ಖಾನ್ ಪಠಾಣ್, ಸನ್ಮಾನ್ಯ ಶಾಸಕರು, ವಿಧಾನಸಭಾ ಶಿಗ್ಗಾಂವ್ ಸವಣೂರ, ಶ್ರೀ ಸೈಯದ್ ಅಜ್ಜಂಪಿರ ಎಸ್ ಖಾದ್ರಿ, ಸನ್ಮಾನ್ಯ ಅಧ್ಯಕ್ಷರು, ಹೆಸ್ಕಾಂ ಹುಬ್ಬಳ್ಳಿ, ಸೋಮಣ್ಣ ಬೇವಿನ ಮರದ, ಅಧ್ಯಕ್ಷರು, ಗಡಿ ಪ್ರಾಧಿಕಾರ ಬೆಂಗಳೂರು, ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಸಮಿತಿಯ ಗುಡ್ಡಪ್ಪ ಜಲ್ದಿ ಮತ್ತು ಶೇಖಪ್ಪ ಮಣಕಟ್ಟಿ, ಸಕಿನಾಬಿ ಮುಲ್ಲನವರ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಚಂದ್ರಶೇಖರ್ ಮಾಯಣ್ಣವರ್, ತಾಲೂಕು ಕುರುಬ ಸಮಾಜದ ಅಧ್ಯಕ್ಷರು ಹಾಗೂ ಡಾಕ್ಟರ್ ನಾಗರಾಜ್ ಎಲ್, ಆಯುಕ್ತ, ಗುರು ಕಾಗಿನೆಲೆ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಅಪರ ಜಿಲ್ಲಾಧಿಕಾರಿಗಳು, ಜಿಲ್ಲಾ ದಂಡಾಧಿಕಾರಿಗಳು ಹಾವೇರಿ ಡಾಕ್ಟರ್ ವಿಜಯ್ ಮಹಂತೇಶ ದಾನಮ್ಮನವರ್, ಹಾವೇರಿ ಶುಭಂ ಶುಕ್ಲಂ, ಉಪವಿಭಾಗ ಅಧಿಕಾರಿಗಳು ಸವಣೂರ, ಉಪನ್ಯಾಸಕರಾದಂತಹ ಚಂದ್ರಪ್ಪ ಸೊಬಾಟಿ, ಮುಖ್ಯಸ್ಥರ ಜನಪದ ಕಲೆ ವಿಭಾಗ, ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ ಗೊಟಗೋಡಿ, ಯಲ್ಲಪ್ಪ ಗೊಣೆನವರ, ತಹಶೀಲ್ದಾರರು, ಎಂಬಿ ಅಂಬಿಗೇರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮತ್ತು ಮಂಜುನಾಥ್ ಸಾಳುಂಕೆ, ತಾಲೂಕು ಪಂಚಾಯತ್ ಶಿಗ್ಗಾಂವ್ ಮತ್ತು ಯೋಜನಾ ಅಧಿಕಾರಿಗಳಾದ ಶಿವಾನಂದ ಸಣ್ಣಕ್ಕಿ ಹಾಗೂ ಬಂಕಾಪುರ ಪುರಸಭೆ ಮುಖ್ಯ ಅಧಿಕಾರಿಗಳಾದಂತಹ ಶಿವಾನಂದ್ ಮತ್ತು ಅಜ್ಜಣ್ಣನವರ, ಪೊಲೀಸ್ ಅಧಿಕಾರಿಗಳಾದ ಪಿಎಸ್ಐ ಮಂಜುನಾಥ ಕುರಿ, ಮುಖಂಡರಾದ ಗುರುವನಗೌಡ ಪಾಟೀಲ ಹಾಗೂ ಎಂಎನ್ ಯಕೂಜಿ, ಬಸಲಿಂಗಪ್ಪ ನರಗುಂದ, ಚಂದ್ರಣ್ಣ ನವಲಗುಂದ, ಎಂಎನ್ ಹೊನಕೇರಿ, ಸುರೇಶ್ ಚಿನ್ನಪ್ಪನವರ ಮತ್ತು ಬಂಕಣ್ಣ ಬಾರಿಗಿಡದ ಮತ್ತು ಬಸವಣ್ಣಪ್ಪ ಬಾರಿಗಿಡದ, ಶೇಖಪ್ಪ ಕುಂದೂರ, ಗುರುಪಾದಪ್ಪ ಕುಂದೂರ, ಚಂದ್ರಪ್ಪ ಕುಂದೂರ, ಶಂಬಣ್ಣ ತೊಂಡೂರ, ಶಿವಣ್ಣ ತೊಂಡೂರ, ಮಹಂತೇಶ ಕಮ್ಮಾರ, ಜಗದೀಶ್ ಸಿದ್ದಪ್ಪನವರ, ರಾಜು ಕಮ್ಮಾರ, ಮತ್ತು ರೈತ ಅಧ್ಯಕ್ಷರಾದಂತಹ ದೇವಪ್ಪ ಹಳವಳ್ಳಿ, ಶಂಬಣ್ಣ ಕುರುಗೋಡಿ, ಶಿಗ್ಗಾಂವ ಮತ್ತು ಬಂಕಾಪುರ ಪುರಸಭೆ ಸರ್ವ ಸದಸ್ಯರು ಮತ್ತು ತಾಲೂಕಿನ ಎಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸರ್ವ ಸದಸ್ಯರು ಮತ್ತು ಶ್ರೀ ಭಕ್ತ ಕನಕದಾಸ ಸೇವಾ ಸಮಿತಿ ಶಿಗ್ಗಾಂವ ಮತ್ತು ಬಾಡ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು ಮತ್ತು ತಾಲೂಕಿನ ಎಲ್ಲ ಪತ್ರಿಕಾ ಮಾಧ್ಯಮದವರು ಹಾಗೂ ಬಾಡ ಮತ್ತು ಶ್ರೀ ಭಕ್ತ ಕನಕದಾಸ ಸೇವಾ ಸಮಿತಿ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ ಹಡಪದ, ಶಿಗ್ಗಾಂವ, NKS TV.
ಜಯಂತಿಯು ಸಾಂಗವಾಗಿ ಜರುಗ್ತಾ ಇದೆ. ಹಾಗೂ ಬಾಡ ಗ್ರಾಮದ ಎಲ್ಲ ಸಮಸ್ತ ಹಿರಿಯರು ಕಿರಿಯರ ಪರವಾಗಿ ಬಂಕಾಪುರ ಮೆರವಣಿಗೆ ವೀರಗಾಸೆ ಮತ್ತು ಡೊಳ್ಳು ಕುಣಿತ ಕನಕದಾಸರ ಸ್ಟ್ಯಾಚ್ಯೂವನ್ನು ತಂದು ಮೆರವಣಿಗೆಯನ್ನು ಮಾಡುತ್ತಿರುವಂಥ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ ಬಾಡ ಗ್ರಾಮದ ವತಿಯಿಂದ ಸ್ವಾಗತವನ್ನು ಕೋರುತ್ತೇವೆ. ಇದೇ ರೀತಿ ಸಾಂಗವಾಗಿ ಜರುಗಬೇಕು. ಮತ್ತು ಈ ವರ್ಷ ಒಂದು ಸ್ವಲ್ಪ ಲೇಟಾಗಿ ಮೀಟಿಂಗ್ ಮಾಡಿದ್ದಾರೆ ತಹಸೀಲ್ದಾರರು, ಶಾಸಕರು ಎಲ್ಲರೂ ಕೂಡಿ. ಅದನ್ನು ಮುಂದಿನ ಸರಿ 15 ದಿನ ಮುಂಚಿತವಾಗಿ ಇಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಮೀಟಿಂಗನ್ನು ಕರೆದು ಮೀಟಿಂಗನ್ನು ಮಾಡಿ ಇನ್ನೂ ವೈಭವದಿಂದ ಈ ಕನಕ ಜಯಂತಿಯನ್ನು ಮಾಡಬೇಕು. ಆ ನಂತರ ಕಾಗಿನೆಯಲ್ಲಿ ಯಾವ ತರಹದಿಂದ ತೇರು ರಥವನ್ನು ಮಾಡ್ತಾ ಇದ್ದಾರೆ, ಆ ಥರ ಇಲ್ಲಿ ಒಂದು ಗಡ್ಡಿ ತೇರಿನ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ನಮ್ಮ ಶಾಸಕರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ನಾನು ಕೇಳಿಕೊಂಡು ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್.
ಪ್ರತಿ ವರ್ಷದಂತೆ 538ನೇ ಜಯಂತ್ಯೋತ್ಸವದ ಕಾರ್ಯಕ್ರಮಕ್ಕೆ ನಮ್ಮ ಬಂಕಾಪುರ ನಾಡಿನಿಂದ ಬಾಡದವರೆಗೆ ಕನಕದಾಸ ಮೆರವಣಿಗೆ ಒಳ್ಳೆಯ ಒಂದು ವಿಜೃಂಭಣೆಯಿಂದ ಬರ್ತಾಯಿತ್ತು. ಯಾಕೋ ಒಂದು ವರ್ಷದಿಂದ 2 ವರ್ಷದಿಂದ ನಿರ್ಲಕ್ಷ್ಯ ಒಳಪಟ್ಟಿವಿ. ಮುಂದಿನ ದಿನಮಾನಗಳಲ್ಲಿ ಈ ರೀತಿ ಆಗಬಾರ್ದು. ಯಾಕಂದ್ರೆ ಕನಕದಾಸ ಹೆಸರಿನ ಮೇಲೆ ಅನೇಕ ರಾಜಕಾರಣಿಗಳು ಮಾಡ್ತಾಯಿದ್ವಿ. ಇವತ್ತು ರಾಜಕಾರಣ ಸತಿಗೆ ಅವನು ಸ್ಮರಣೆ ಮಾಡಿದ್ರೆ ಮಾತ್ರ ಭಾಳ ಸೂಕ್ತ ಆಕೈತಿ. ಇದು ಡಾಂಬಿಕವಾಗಿ ಇಂಥ ಕಾರ್ಯಕ್ರಮ ಆಗಬಾರ್ದು. ಕಾರ್ಯಕ್ರಮ ವೈಭವಪೂರಿತ ಆಗಬೇಕು, ಒಳ್ಳೆಯದಕ್ಕೆ ಮೆರಗು ಬರಬೇಕು. ಯಾಕಂದ್ರೆ ದಾಸಶ್ರೇಷ್ಠರು ಇವತ್ತು ವರ್ಲ್ಡ್ನ್ಯಾಗ ಇವತ್ತು ಹೆಸರದ ಕನಕದಾಸ ಅಂದ್ರೆ ವರ್ಲ್ಡ್ನ್ಯಾಗ ಅವ್ರ ಹೆಸರದ. ಅಂತ ಹೆಸರನ್ನು ಬಂಕ ಕಾಗಿನೆಲೆಯಲ್ಲಿ ಯಾವ ರೀತಿ ಮಾಡ್ತೀರೋ ಅದನ್ನು ಬಾಡ ಗ್ರಾಮದಲ್ಲಿ ಮಾಡಿದ್ರೆ ಭಾಳ ಚಲೋ. ಯಾಕಂದ್ರೆ ಹುಟ್ಟಿದ ಜನ್ಮಸ್ಥಳ ಇದು. ಇಲ್ಲಿ ಭಾಳ ನಿರ್ಲಕ್ಷ್ಯಕ್ಕೆ ಒಳಪಟ್ಟಿದೆ. ಅದಕ್ಕೆ ಮುಂದಿನ ಜನ್ಮಾನಗಳಲ್ಲಿ ಈ ರೀತಿ ಆಗಬಾರ್ದು ಅಂತ ಮಾತನ್ನು ಇಲ್ಲಿ ಹೇಳ್ತಾ ಅನೇಕ ಜನ ನಮ್ಮ ಸಂಘ ಇದ್ದಾರೆ, ಎಲ್ಲರೂ ಸಹಿತ ಇವತ್ತು ಭಾಳಷ್ಟು ನೊಂದ್ಕೊಂಡಿದ್ದಾರೆ ಇವತ್ತು. ಅದಕ್ಕೆ ಇದೆಲ್ಲ ಆಗಬಾರ್ದು. ಯಾಕಂದ್ರೆ.
ಅಂತ ಹೇಳಿದ್ರ ಅದ ದಾಸ ಸಾಹಿತ್ಯದ ಪದ ಇದ್ರ ನಮ್ಮೆಲ್ಲರ ಕಿವಿಗಳು ಆ ಒಂದು ಪದದ ಕಡೆ ಹೋಗ್ತಾ ಇದೆ. ಅಂತ ಒಬ್ಬ ಶ್ರೇಷ್ಠ ದಾಸರ ಜಯಂತ್ಯೋತ್ಸವವನ್ನು ಇವತ್ತು ನಾವು ಮಾಡ್ತೇವೆ ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ವಿಶೇಷವಾಗಿ ಏನು ಹೆಮ್ಮೆ ಅಂತ ಹೇಳಿದ್ರೆ, ನಾವೆಲ್ಲೆಲ್ಲೋ ಯಾರ್ಯಾರೋ ಹುಟ್ಟಿದ್ದನ್ನ ಜನ್ಮ ಸ್ಥಳವನ್ನ ನೋಡ್ಲಿಕ್ಕೆ ಹೋಗ್ತೇವೆ. ಆದರೆ ಈ ನಾಡಿಗೆ ಒಳ್ಳೆಯ ದಾಸ ಸಾಹಿತ್ಯವನ್ನ ಕೊಟ್ಟಂತಹ ಭಕ್ತ ಕನಕದಾಸನ ಹುಟ್ಟೂರಾದಂತಹ ಬಾಡದಲ್ಲಿ ನಾವೆಲ್ಲರೂ ಇವತ್ತ ಇದ್ದೇವೆ ಅಂತ ಹೇಳಿದ್ರೆ ಅದು ಪೂರ್ವ ಜನ್ಮದ ಸುಕೃತ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಯಾವ ಒಂದು ಜನ್ಮಭೂಮಿ ಇಡೀ ಜಗತ್ತಿಗೆ ಪರಿಚಯವಾಗ್ತಾ ಇಲ್ಲ, ಅಂತ ಪರಿಚಯವಾದಂತಹ ಜನ್ಮಭೂಮಿಯನ್ನ ಬಹಳಷ್ಟು ಜನ ಇತಿಹಾಸಕಾರರು ಅದರ ಕಡೆ ನೋಡೋದುಂಟು, ಕೇಳೋದುಂಟು, ಬಂದು ಅದನ್ನ ಅಭ್ಯಾಸಿಸಿ ಬರೆಯೋದುಂಟು ಅಂತ ನಮಗೆಲ್ಲರಿಗೂ ಗೊತ್ತಾಗಿದೆ.
ಭತ್ತ ಯಾರು ಬೆಳಿತಾರ ಅವರ ಶ್ರೀಮಂತರು. ಭತ್ತ ಯಾರು ಬೆಳಿತಾರ ಅವ್ರು ಶ್ರೀಮಂತರು. ನಮ್ಮ ಮನೆಗಳಿಗೆಲ್ಲ ಹಬ್ಬಕ್ಕೊಮ್ಮೆ ಅನ್ನ ಯಾವ್ದ್ರ ಅಲ್ಲ ಹಂಗಾಗಿ ಇರ್ತಾವ. 2000 2002 ಸಂದರ್ಭ ಹೆಂಗಿತ್ತಪ್ಪ, 92 93 ಆ ಸಂದರ್ಭಗಳು ಬರಗಾಲ ಇದ್ದ ಸಂದರ್ಭ. ಅನ್ನ ಅನ್ನೋದನ್ನ ಬಂಗಾರದವಾಗ ಹಬ್ಬದಾಗ ಅನ್ನ, ಹಬ್ಬ ಬಂತಂದ್ರೆ ಇವತ್ತು ಅನ್ನ ಮಾಡ್ತಾರೆ ಮನ್ಯಾಗ ಅನ್ನೋ ವಾತಾವರಣ ಎಲ್ಲರಿಗೂ ಕೂಡ ಇದ್ದಂತಹ. ಆದ್ರೆ ಇವತ್ತ ಆ ಅನ್ನ ವರ್ಜ್ಯ, ಅನ್ನ ಉಣ್ಣೋದ ಕಡಿಮೆ ಆಗೈತಿ ಜನಸಂಖ್ಯೆ. ಈಗ ಏನ್ ಮಾಡ್ತಾರ, ಆ ರಾಗಿ ಅನ್ನೋ ರಾಗಿಯನ್ನ ನಾವು ಬೆಳಿತಿದ್ವಿ, ರಾಗಿನ ಆ ರಾಗಿ ಬೆಳೆದು ಮಾರಿ ಅವನು ಮತ್ತೆ ಜೋಳ ತರ್ತಿದ್ವಿ, ಆ ರಾಗಿಯನ್ನು ಮಾರಿ ಅಕ್ಕಿ ತರ್ತಿದ್ವಿ ನಾವು. ಇವತ್ತ.